ರೆಡಿ ಆದ್. ಮಾತೆರೆಗ್ಲ welcome to Manjula love from Tulunadu ಚಾನಲ್ಗೆ ಮಾತೆರೆಗ್ಲ ಉಡಲ್ ದಿಂಜಿ ಸ್ವಾಗತ. ಯಾನ್ ಬಯ್ಯಡ್ vlog ಸ್ಟಾರ್ಟ್ ಮಲ್ದೆ. ತುಕ ಇನ್ನಿತ ಒಂಜಿ vlog ಎಂಚಿನ ಪೂರ ಈ ಒಂಜಿ ವೀಡಿಯೋಡ್ ಬರ್ಪುಂಡು ಅವೆನ್ ಪೂರ ಕ್ಯಾಪ್ಚರ್ ಮಲ್ಪುವೆ. ಶನಿವಾರ ಬಯ್ಯದ ವಿಡಿಯೋ. ಅಂಚ ಇತ್ತೆ ಮುಲ್ತುಲೆ ಮೂಲಂಗಿದ ಕೈಪು ಮಲ್ಪುಗ ಪಂದ್ ಮೂಲಂಗಿನ ಕಟ್ ಮಲ್ತ್ ದೀವೊಂದೆ. ಮೂಲಂಗಿದ ಕೈಪು ಎಂಚ ಮಲ್ಪುನು ಪನ್ಪಿನ ರೆಸಿಪಿನ್ ದಾಲ ಶೇರ್ ಮಲ್ತೊಂದಿಜ್ಜಿ. ಆಂಡ ಸಿಂಪಲ್ ಆದ್ ನಮ್ಮ ಮೂಲಂಗಿದ ಬಾಜಿ ಮಲ್ತೊಂದುಲ್ಲೆ ಯಾನ್. ದಾಯೆ ಪನ್ನಗ ಮೂಲಂಗಿದ ಕೈಪು ಎಂಕ್ ಬಾರಿ ಇಷ್ಟ. ಪಲಾವ್ಗಿಂದ್ ನನದೀತಿನಂಚ ಒಂತೆ ಬಟಾಣಿ ಇತ್ತುಂಡು, ಅವೇನು ಪಾಡೊಂದುಲ್ಲೆ ನೆಕ್ಕ್ ಮೂಲಂಗಿದೈಕ್.
I ran away with my life, fast forward, never turn back again. It's kind of funny that the more we pass time, the more we need to set the rewind. And 19 was the year I had to leave you, but now I'm seeing all the signs.
ಯಾನ್ ಈ ಒಂಜಿ ಮೂಲಂಗಿನ ಸಿಂಪಲ್ ಆದ್ ಬಾಜಿ ಮಲ್ಪೊಡು ಬೊಕ ಗಂಜಿ ಉನೊಡು ಪಂದ್ ಎನ್ನ ಇತ್ತೆ. ಇತ್ತೆನ್ನ ಪ್ಲ್ಯಾನ್ ಚೇಂಜ್ ಆಂಡ್. ಎನ್ನಂಚನೆ ಪ್ಲ್ಯಾನ್ ಒರ ಒಂಜಿ ಎನ್ನಿಯಡ ಬೊಕ ಒರ ಬೇತೆನೆ ಎನ್ನುವೆ. ಯಾನ್ ಎನ್ನಿಯೆ ಬಯ್ಯಡ್ ಗಂಜಿ ಬೊಡ್ಚಿ, ದಾಯೆ ಪನ್ನಗ ಗಂಜಿ ವನಸ್ ಮಲ್ತುಂಡಗೆ ಬಯ್ಯಡ್ ನುಪ್ಪು ಬೆಚ್ಚನೆ ಆವಡ್ ಚಪ್ಪೆನೆ ಆವಡ್ ಮಧ್ಯಾಹ್ನನೆ ಆವಡ್ ಗಂಜಿ ವನಸ್ ಮಲ್ತುಂಡ ಬಂಜಿಡ್ ಬೆಲ್ಲಿ ಫ್ಯಾಟ್ ಜಾಸ್ತಿ ಆಪುಂಡ್ಗೆ. ಐಕೋಸ್ಕರವಾದ್ ಗಂಜಿ ಬೊರ್ಚಿಂದ್ ಕ್ಯಾನ್ಸಲ್ ಆಂಡ್ ನುಪ್ಪುಗು. ನನ ಈ ಒಂಜಿ ಬಾಜಿಡ್ ಉಂಡ್ರೆ ಆಪುಂಡ ನನ ಐಕ್ ಸಾರೇನಾಲ್ ಮಲ್ಪೊಡು ಪಂದ್ ಮಂಡೆಗ್ ಅಡೇಗೆ ಉಂದಾಂಡ್. ಆತನಗ ಯಾನ್ ಎನ್ನಿಯೆ ಉಂದೆನ ಮೂಲಂಗಿನ ಗ್ರೇವಿ ಮಲ್ಪುಗ ಪಂದ್. ಅಂಚ ಗ್ರೀನ್ ಗ್ರೇವಿ ಫಸ್ಟ್ ಟೈಮ್ ಮಲ್ತೊನ್ಲೆ. ನಿಜವಾದ್ ಉಂದೊಂಜಿ ಶೇರ್ ಮಲ್ಪೊಡು ಪಂದಿತ್ತೆ ಯಾನ್. ದಾದ ಮಲ್ಪುನು, ಶೇರ್ ಮಲ್ಪರೆ ಆಪುಜಿ. ನನೊರ ಮಲ್ತ್ ತೋಜ್ಪಾವೆ, ಬೊಕ ಟೇಸ್ಟ್ ಲಾಯ್ಕ್ ಆವು ಗ್ರೀನ್ ಗ್ರೇವಿ. ಎಂಕ್ ಗ್ರೀನ್ ಗ್ರೀನ್ ಕಲರ್ದ ಪಿನ ಉಂಡತೆ ಫುಡ್ ಎಂಕ್ ಮಸ್ತ್ ಇಷ್ಟ. ಚಿಕನ್ ಲಾತಿ, ಫಿಶ್ ಲಾತಿ, ವೆಜ್ ಲಾತಿ. ದಾಯೆ ಪನ್ನಗ ನಮ ಐಕ್ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಪೂರ ಪಾಡ್ಯಡ ಹೆಲ್ತ್ ಅಂತೂ ಮಸ್ತ್ ಬೆನಿಫಿಟ್ ಉಂಡು ಐಟ್. ಐಕೋಸ್ಕರವಾದ್.
ನಾನಿಯಾ ನಿಗುಲು ಓಲ್ಕುಲ್ ತಿನ್ನಿಗುಲು ಓಲ್ಕುಲ್ ತಿನ್ನಿಗುಲು ತಿರ್ತು ಬೋಲೆ ಓಲೆ ತಿರ್ತು ಅಡ್ಡು ಲಕ್ಕ ತಿರ್ತು ಬಾ ಲಕ್ಕ ಲಕ್ಕ ಬನ್ನಿ ಆತ ಪೋ ತಿರ್ತು ಬಾ ಪೋ ತಿರ್ತು. ದಾನಿ ಮೇ ಬಾರಿ ಬಚ್ಚಲಿಗೆಪ್ಪ ದಾನಿ. ಯಾನ್ ಬೆಂದೂರು ಬೆಚ್ಚ ಇಜ್ಜದಾನೆ ಪಂದ್ ಯಾನ್ ನನ ಐಕ್ ತೊಂದರೆಡಿತ್ತಿನ ಪಂಡ ಬೆಂದೂರು ಬೆಚ್ಚ ಅಲ್ಪ ತೊಂದರೆಡಿ ತೊಂದರೆಡಿತ್ತಿನ ನೀರು ನನ ಕರಕ್ ಪಾಡ್ದು ಗ್ಯಾಸ್ ದೀಪೆ ಬಂದೆನ್ನೆ ಮೇರ್ ಬರ್ನ ಏಪಲ ಲೇಟ್ ಆಪುಂಡು, ಅವು ಚಪ್ಪೆ ಆಪುಂಡು. ಐಕೋಸ್ಕರ ನೆಟ್ ದೀಪಂದೆನೆ ಗ್ಯಾಸ್ ತೂವರೆ ಪೋನಾಗ ಐಟ್ ಲಾಯ್ಕ್ ಬೆಚ್ಚ ಉಂಡು. ಯಾನ್ ಐತೆ ಮಿತ್ತುಡು ಟಬ್ಬು ದೀದ್ ಮಿತ್ತುಡು ಒಂಜಿ ಪ್ಲಾಸ್ಟಿಕ್ದೊಂಜಿ ತಗಡ್ದಲ್ಕ ಕಂದಿತ್ತೆರ್ ಅವೇನು ಐತೆ ಮಿತ್ತ್ ಪಾಡ್ದೆ. ಇಜ್ಜಿಂಡ ಅವು ಏಲಿ ಉಂಡು, ಏಲಿಂಡ ಎನ್ನನ್ ದೀವಯೆರ್ ಮೇರ್ ಮಾತ್ರ ದಾಯೆ ಪಂಡ ಪಕ್ಷಿಗ್ ಪಾಡುನವು ಪ್ಲಾಸ್ಟಿಕ್ದ. ಐಕೋಸ್ಕರ ಯಾನ್ ಐತ ಮಿತ್ತ್ ಟಬ್ ದೀದ್ ಟಬ್ದ ಮಿತ್ತ್ ದೀತಿನಿ. ಏನೇ ಪಂಡ ಬರ್ಸದ ನೀರು ಬೂರುಂಡ ನೀರು ಬೇಗ ಚಪ್ಪೆ ಆಪುಂಡು. ಐಕೋಸ್ಕರ ನೀರು ನಿಜವಾದ್ಲ ಬೆಚ್ಚ ಉಂಡು ಲಾಯ್ಕ್. ಐಕೋಸ್ಕರವಾದ್ ಕೂಡ ಗ್ಯಾಸ್ಡ್ ದೀಪುಜಿ, ಗ್ಯಾಸ್ಡ್ ಪೂರಲ ಗ್ಯಾಸ್ಡೆ ಮಲ್ತುಂಡ ಗ್ಯಾಸ್ ಒಂದ್ ತಿಂಗೊಲ್ಲ ಬರ್ಪುಜಿ ಬೊಕ. ಮೂಲಂಗಿದ ಕೈಪ್ಲ ರೆಡಿ ಆದುಂತುಲೆ. ಮೂಲಂಗಿ ಮೂಲಂಗಿ ಕ್ವಿಕ್ ಅದು 10 ನಿಮಿಷಡೆನ್ನ ಮೂಲಂಗಿ ಕರಿ ರೆಡಿ ಆತನ. ವನಸುಗು ಎಂಚಿನಾಂಡಲ ಮಲ್ಪೊಡತ. ವನಸುಗು ಏನಾಂಡಲ ಆವಡೆ ಆಂಡಲ ಅಡ್ಜಸ್ಟ್ಮೆಂಟ್ ಮಲ್ತೊಂದು ಪೋಣ ಮಾತ್ರ. ಎಂಕಲ್ನ ಎನ್ನ ಕೂಕುಡ್ಲು ತುರಿ ಮೂಲು ಬಡ್ಡು ಬಡ್ಡು ನಾನಿ ನಿಗುಲ್ ಪಿದೇಡಿ ತಿರ್ಗುನು ಉಲೇ ಪಾಡ್ಗನ ಉಲೇ ಪಾಡ್ಗನ ನಿಗಲೇನು ಅಗಲು ನೇಪಲ ಕತ್ತಲೆಗೆ ಯಾನ ಉಲೇ ಪಾಡುವೆ. ಇನಿ ಪಿದೇಡಿ ಉಳ್ಳೇರು ಇನಿ ಪಿದೇಡು ಉಪ್ಪರೆ ಪಂಡ ಬರ್ಸ ಬರೊಂದಿತ್ತುಂಡು ಬೊಕ್ಕ ಯಾನ್ ಪಿದೆ ಪೋಯ್ಜಿ. ನನ ಬಂಜಿಗ್ ರಡ್ಡ್ ವನಸ್ ಪಾಡ್ದು ಐಡ್ ಬೊಕ್ಕ ಅಗಲ್ನ ಗೂಡುಂಡು, ಆ ಗೂಡ್ದ ಉಲೈ ಪಾಡುಂಡು. ಅಂಚ ಪಾಡ್ನ ಮಾತ್ರ ಇಜ್ಜಿನ ಈ ಚಿರತೆ ಪೂರ ಬತ್ತನ ಪಂಡ್ರೆ ಆಪುಜಿ ಪಾಪ. ಇತ್ತೀಚಿನ ಕೂಕುರ್ಲು ಐಕ್ಲ ಪಾಪ ಗೊತ್ತಲ ಒಂದು ಒಂದೊಂಜಿ ಪಕ್ಷಿದ ಗೂಡು ಪರ ಪೋತ್ಲ ಆಯ್ಕಾಂಡ್ ಐಕ್ಲ ಬಲೆ ಯಾನ್ ನನ ವ್ಲಾಗನ್ನು ಬೊಕ್ಕ ಕಂಟಿನ್ಯೂ ಮಲ್ಪೆ. ತಿರಗ್ಲ ಗುಡ್ ಮಾರ್ನಿಂಗ್. ಕಾಂಡೆಡ್ ದಿಂಚಿದ ವ್ಲಾಗನ್ನು ಯಾನ್ ಮಲ್ತೊಂದುಲ್ಲೆ.
ಕಾಂಡೆ ಕಾಂಡೆ <clears throat> ಮೂಡಂತೆ ಆಫ್ ದಾಯೆ ಪನ್ನಗ ಕಾಂಡೊಂಜಿ ಬೇಜಾರ್ದ ನ್ಯೂಸ್ ಕೇಂಡ. ದಾದನ್ನಗ ಎನ್ನ ಮಗಲ್ನ ಶಾಲೆ ಬರ್ಪಿನ ಒಂಜಿ ಬಾಲೆ 10ನೇ ಕ್ಲಾಸ್ದಾಲ್ ನನ್ನ ಕೋಡೆ ಬೈಟ್ ಡೆತ್ ಆಂಡ್. ಡೆತ್ ಪನ್ನಗ ನಂದಳಿಕೆ ದೇವಸ್ಥಾನದಲ್ಪರ್ದ್ ಒಂಜಿ ಕ್ರಾಸ್ ಮಲ್ಪರೆ ಪೋಯಿನಿಗೆ, ರೋಡ್ ಕ್ರಾಸ್ ಮಲ್ಪರೆ. ಒಂಜಿ ಲಕ್ಷ್ಮೀ ಜನಾರ್ದನ ದೇವಸ್ಥಾನಡ್ ಸತ್ಯನಾರಾಯಣ ಪೂಜೆ ಇತ್ತುಂಗೆ. ಅಪ್ಪೆಲ ಬೊಕ್ಕ ರಡ್ಡ್ ಜೋಕುಲು, ಪೊಂಜೋಕುಲು. ಪೊಪ್ಪ ಇಜ್ಜೆರ್, ಪೊಪ್ಪ ತೀರ್ ಪೋತೆರ್ಗೆ. ಅಂಚಾದ್ ಆ ಜೋಕುಲೆನ್ ಪತೊಂದು ದೇವಸ್ಥಾನಗ್ ಪೋದು ನನ ರೋಡ್ ಕ್ರಾಸ್ ಮಲ್ತೊಂದು ನನ ಇಲ್ಲ ಪೋಡಿಂದ್ ಆನಗ ಆಲ್ ಡೆತ್ ಆಯಿನಲ್ನ ಅಮ್ಮ ಬೊಕ್ಕ ಕುಡೊಂಜಿ ಬಾಲೆ ಅಕುಲು ಕ್ರಾಸ್ ಆತೆರ್. ಮೋಲು ಪಿರವುಡು ಒರಿದಿತ್ತೊಲು. ಮೋಲು ಬೊಕ್ಕ ಕ್ರಾಸ್ ಮಲ್ಪರೆ ಪೋನಗ ಬೈಕ್ದ ದಿಂಬ ಬತ್ತ್ ತಾಂಟೈ. ಅವು ನಡುವೆ ಪೆಟ್ಟಾಂಡ ಅಂದ್ ಗೊತ್ತುಜಿ, ಖಾಲಿ ಆತುಂಡು. ಅಂಚ ಕೇನ್ನಗನೆ ಮಸ್ತ್ ಬೇಜಾರಾಪುಂಡು. ಜೀವನ ಪಂಡ ದಾಲ ಇಜ್ಜಿ ಪೊಕ್ಕಡೆ ಮನುಷ್ಯನ. ಪಾಪ ಬಾಲೆ ಏತೊಂಜಿ ಆಸೆ ಕಟೊಂದಿತ್ತುಂಡ ದಾನೆ, 10ನೇ ಕ್ಲಾಸ್ ಮುಟ್ಟ ಅಪ್ಪೆ ಒಂಜಿ ಏತ್ ಬಂಗ ಬತ್ತ್ ಕಲ್ಪದನ ದಾನೆ. ಭವಿಷ್ಯ ಪನ್ಪಿನ ದೇವೆರ್ ಒಂಜಿ ನಿಮಿಷಡ್ ಇಂಚ ಆದ್ ಪೋಂಡೆ ಪಂದ್ ಮಸ್ತ್ ಬೇಜಾರಾಪುಂಡು. ಎಲ್ಲೆದ ತೂಯಿನಕುಲು ಏರ್ಲ ಇಜ್ಜೆರ್ ಪನ್ಪಿನ ಒಂಜಿ ಗಾದೆನೆ ಉಂಡು. ಅಂಚ ಎಲ್ಲೆದ ತೂಪಿನೆರ್ದ್ ಇಂಚ ಪೂರ ಕೇನನೆ ಅರ್ಧ ನಮ್ಮ ಮಂಡೆ ಹಾಳಾಪುಂಡು. ತೂಕ ಅಂತೆ ಕಾಂಡೆದ ವ್ಲಾಗ್ನ್ ನಿಕಲ್ನ ಶೇರ್ ಮಲ್ಪುವೆ. ಕೊನ ಫುಲ್ಲು ಟಪ್ಪುಡುಂಡು ಒಂದು ಬಾಜನ ದೆಕ್ಕರೆ. ದುವಿನೊಂಜಿ ಎಲ್ಲೆ ಗಾಡಿ ಉಂಡು, ಅವೆನ್ ಉಲೈಡ್ ಗೊಬ್ಬೊಂದಿತ್ತೆ. ಇನಿ ಪಿದಯಿ ಕನತ್ ಗೊಬ್ಬೊಂದುಲ್ಲೆ. ಯಾನ್ ವೀಡಿಯೋ ಮಲ್ಪುನ ಗೊತ್ತಾದ್ ಒಂತೆ ಓವರ್ ಫಾಸ್ಟ್ ಪೋವೊಂದುಲ್ಲೆ. ಬೇಲೆ ಪೂರ ಆಂಡ್, ಬಾಜನ ದೆಕ್ಕೊನ ಕುಂಟುನು ಸರ್ಫ್ ಪಾಡ್ದ್ ಸರ್ಫ್ ಪಾಡ್ದು ಬೊಕ ಬಯ್ಯಡ್ ಅರ್ದುನು. ಕಾಂಡೆ ಸರ್ಫ್ ಪಾಡ್ದು ಬಯ್ಯಡ್ ಅರ್ದುನು. ದಾಯೆ ಪನ್ನಗ ಕುರೆನೆ ಉಪ್ಪುಂಡು ಮೇರ್ ಬೇಲೆ ಪೋಯಿನ ಇಟ್ಲ ಕುರೆ ಬೊಕ ಬೇತೆ ಉಪ್ಪುಂಡು. ಯಾನ್ ಇಲ್ಲಡ್ ಬೇಲೆ ಮಲ್ಪುನ ಕುಂಟುಡ್ಲ ಉಪ್ಪುಂಡು. ಐಕೋಸ್ಕರ ಲಾಯ್ಕ್ ಸರ್ಫುಡು ಕುರೆ ಬುಂಡ ಬೊಕ ಅರ್ಧರೆ ಲಾಯ್ಕ್ ಆಪುಂಡು. ಇಜ್ಜಿಂಡ ಅವೆನ್ ತೇತ್ ತೇತ್ ಅರ್ಧ ಕುಂಟು ಲಗಡಿ ಬರ್ಪುಂಡು. ಐಕೋಸ್ಕರ ದೊಂಬು ಕಾಯಿನ ಕಾಯ್ದು ನಾನ ಈ ಸೆಕೆಟ್ ಮಾತ್ರ ಕುಲ್ಲರೆಗೆ ಆಪುಜಿ. ಶೆಕೆ ಈ ಸಲ ಒಡೆ ಮುಟ್ಟ ಶೆಕೆ ಅವಾಂತರ ಪಂಡ ಈ ಮಕ್ಕೊಡು ಮಾತ ಬೆಚ್ಚೊಡೆ ಏತೋ ಜನ ಒಂದ್ಸಲ ಚಿಲ್ಲರೆ ಜನ ಸೈದೆರ್ಗೆ, ದಿಲ್ಲಿಡ್ಲ ಸೈದೆರ್ಗೆ. ನನ ನನ ದಾದಂದೆ ಪಂಡ್ರೆ ಆಪುಜಿ. ಪ್ರಕೃತಿದ ಮನುಷ್ಯ ಮಲ್ಪುನ ದುರಂಕಾರಗ್ಲ ಈ ಪ್ರಕೃತಿ ಮಲ್ಪುನ ಎಲ್ಲ ಸರಿ ಉಂಡು ತೋಜುಂಡು ಒರಾರ. ನುಪ್ಪುಗು ನೀರ್ ದೀತೆ ನನ ಕೈಪು ಕಾಡೆ ಬಯ್ಯದ ಮೂಲಂಗಿದ.
ಇನಿ ಎನ್ನ ಕಂಡನಿಗ್ ರಜೆ, ಬೇಲೆಗ್ ಬೇಲೆ ಉಂಡು. ರಜೆ ಆಂಡಲ ಇಲ್ಲಡ್ ಒಂಜಿ ಬೇಲೆ ಉಂಡೆ. ಬೇಲೆ ದಾದನ್ನಗ ಸಿಂಕ್ದ ಬೇಲೆ. ಸಿಂಕ್ ಪನ್ನಗ ಇಲ್ಲಡ್ ಮೂಲು ಸಿಂಕ್ ಇತ್ತುಜಿ. ಸಿಂಕ್ ಇಜ್ಜಿ ಪಂದ್ ಯಾನ್ ದಾಲ ಒಂಜಿ ಕಿರಿಕಿರಿ ಮಲ್ಪರೆ ಸುರು ಮಲ್ತ್ 2 ವರ್ಷ ಆಂಡ್. ಎಂಚಲ ಈ ಸಲ ಸಿಂಕ್ದ ಬೇಲೆ ಆವೊಂದುಂಡು. ಈ ಮರಿಯಲಡ್ ಪಿದಯಿಡ್ ಬಾಜನ ದೆಕ್ಕದ್ ಸೀತ ಮಂಡೆ ಶೆಡ್ಪುನು ಪೂರ ಆವೊಂದಿತ್ತುಂಡು. ಐಕ್ ಅವು ಏಪನ ಮಲ್ಪೊಡು ಪಂದಿತ್ತೆರ್ ಆರ್. ಅವು ಸಂಡೇ ಬೊಕ ಏನಾಂಡಲ ಅಡೆ ಇಡೆ ಪೋರೆಗ್ ಪತ್ತರೆ ಏನಾಂಡಲ ಒಂಜಿ ಬೇಲೆ ಉಪ್ಪುಂಡು. ಐಕೋಸ್ಕರ ಅವು ಅವಾಯ್ಡ್ ಆವೊಂದಿತ್ತುಂಡು. ಬೊಕ ಆರೇ ಮಲ್ಪುವೆರ್ಗೆ, ಆರೇ ಮಲ್ಪುವೆರ್ ಪಂದ್ ಅವು ಇಂಚ ಸ್ಲೋ ಆವೊಂದುಂಡು ಬೇಲೆ. ಇನಿ ಎಂಚಲ ಸಿಂಕ್ದ ಟ್ಯಾಪುದ ಫಿಟ್ ಮಲ್ದೆರ್. ನನ ತಿರ್ತುಡು ಒಟೆ ಮಲ್ತುದು ನನ ತಿರ್ತುಡು ಪಿದಯ್ಡ್ ದೆಕ್ಕಿನ ನೀರು ಪಿದಯಿ ಪೋಪಿನ ಬೇಲೆ ಆವರುಂಡು. ಅಂಚ ಇನಿ ಸಿಂಕ್ದ ಬೇಲೆ ಆವರುಂಡು. ದಾಯೆ ಪನ್ನಗ ಪಿದಯ್ಡ್ ಒಂಜಿ ದೆಕ್ಕರೆ ಪಿದಯ್ಡೆ ಬಾಜನ ರಾಶಿ ಪಾಡ್ದ್ ದೆಕ್ಕ್ ದೆಕ್ಕ್ ಸಾಕಾಂಡ್. ಅಂಚಾದ್ ಎಂಚಲ ಫೈನಲಿ ಉಲೈಡ್ ದೆಕ್ಕುನಂಚಿನ ಯೋಗ ಕೂಡುದು ಬತ್ತುಂಡು. ಒರ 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 ಈ ನಾಯಿಲೆ ಲಕ್ಕ ಲಡಾಯಿ ಮಲ್ತೊಂದು ಉಪ್ಪುವೆರ್ ರಡ್ಡ್ ಜನಲ. ಇತ್ತೆ ತೂಲೆ ಏತ್ ಶೋಕುಡು ಒಟ್ಟಿಗೆ ಸೋಂದು ಟೀ ತೂವೊಂದುಲ್ಲೆರ್. ಬತ್ತಿ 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 ಬತ್ತಿ. ಇತ್ತೆ ತೂಲೆ ಏತ್ ಲಾಯ್ಕಡ್ ದುವಿ ಅಕ್ಕ ನಟ್ಟುಜಿ ಸೋಂದು ಟೀ ತುಪ್ಪಿನಿ. She ಉಗುರಾಗಿರಲಿ ಉಗುರಾಗಿರಲಿ. ತುಲೆ ಬಂಜಿ ಗಿಜ್ಜಿಗೆ ಕಾಯಿ ನರಕ ಕೈಟ್ ನಾಯ್ದ ಪೀ ಮಾತ ಮುಟ್ಟುದೆ ಅವೇನೆ ಬಾಯಿ ಪಾಡದೆ. ಎಬೆ ನರಕನೇ ಶೀ. ಆಯ್ ಎಕಡೆ ನಾಯಿನ ಮುಟ್ಟುದೆ. ನಾಯಿ ಮುಟ್ಟಿನಾಗ ಐತ ಕಾರುಡು ನಾಯಿದ ಪೀ ಇತ್ತು. ಅವೇನೆ ಕೈಟ್ ಪಸೊಂದೆ ಅವೇನೆ ಬಾಯಿ ಪಾಡೊಂದುಲ್ಲೆ. ಕಕ್ಕರೆ ಇಪ್ಪುಂಡು ಎಂಕೆಂತು ಕೈದಕ್ಕಿ ಆಗ್ಬೋದು ನರಕ. ಶೀ ಹಾಂ ಸಾನ್ನಿಧ್ಯ ನಗಲೆಗ್ ಎಲ್ಲೆ ಸ್ಕೂಲುಗು ರಜೆ ಕೊರ್ತೆರ್. ದಾಯೆ ಪನ್ನಗ ಅನ್ನ ಬಾಲೆದ ಡೆತ್ತಾಂಡ್ ಅಂಚಾದ್. ಅಂಚಾದ್ ಹೋಮ್ವರ್ಕ್ ಪೂರ ಬರೇದ್ ಟಿವಿ ತೂವೊಂದುಲ್ಲಲ್.
ಸ್ಟೆಪ್ಪುಡು ಪೋನಾಗ ಬೂರಿನಿ ದಾಯೆ ಬೂರ್ನಿ ಓ ಕಾರ್ಗ್ ತಾಗಂಡು ಬೊಕ ಮೆಲ್ಲ ಪೋರೆ ಆಪುಜೆರೆಗ್. ಅವು ನಾರ್ಮಲ್ ಅತೆ ತಾಗೊಂದೆ ಉಪ್ಪುನತೆ. ಹಾ ಬಟರ್ಫ್ಲೈ ಎದಗ ಅಗ್ಗಿನಿ ಎಲ್ಲೆ. ಸಾನ್ನಿಧ್ಯಗ್ ಮಂಡೆಗೆ ಎಣ್ಣೆ ಪಾಡ್ದು ಕುಚ್ಚಲ ಕಟ್ಟೊಂದುಲ್ಲೆ. ಇಜ್ಜಿಂಡ ಅಲ್ನ ತರೆ ಕಾಂಡೇಡ್ ಬಯ್ಯ ಮುಟ್ಟಲ ಇಂಚನೆ ಇಪ್ಪುಂಡು. ಆಲ್ ಮಂಡೆನ್ ಬರ್ಚರೆ ಬುಡ್ಪುಜೊಲು ಬೊಕ ಐಕ್ ಕಾಂಡೆನೆ ಕಟುದು ರಡ್ಡ್ ಜುಟ್ಟು ನೇಯ್ಂಡ ಅಲ್ನ ಕುಜಲ್ಲ ಬೊಕ ಒಂತೆ ಸ್ಲೋ ಬರ್ಪಿನಿ. ಇಂಚ ರಡ್ಡ್ ಜುಟ್ಟು ನೇಯ್ತ್ ಕಟುಂಡ ಉದ್ದಲ ಬರ್ಪುಂಡು ಬೊಕ ಹೇರ್ ಫಾಲ್ ಆಪುಜಿ ಆತ್. ಇಜ್ಜಿಂಡ ಅಲ್ನ ಕುಜಲ್ ಬೇಗ ಅಲ್ಲಿನ ಕುಜಲ್ ಮಸ್ತ್ ನೈಸ್ ಅಲ್ನ ಪೊಪ್ಪ ಲೆಕ್ಕ. ಅಲ್ಲ ಪೊಪ್ಪನ ಕುಜಲ್ ಇತ್ತೆ ಇಜ್ಜಿ ಮಾತ್ರ ಅರ್ನ ಕುಜಲ್ ದುಂಬು ನೈಸ್ ಇತ್ತಿಂಗೆ ಅಗಲೆಗ್ ಹೇರ್ ಫಾಲ್ ಜಾಸ್ತಿ ಆಪುಂಡು ನೈಸ್ ಕುಜಲ್ದಗಲೆ. ಅಲ್ಲಿ ಐಕ್ ಲಾಯ್ಕ್ ಮಲ್ತ್ ಕುಜಲ್ ಕಟ್ಟುದೆ. ಮಧ್ಯಾಹ್ನದ ಪೊರ್ತುಡು ಒಂಜಿ ಬೈದಿನ ಗಾಳಿ ಪಂಡ ಗಾಳಿ ಅವ್ಲ ಗುಡ್ಡೆದ ಸೈಡ್ ಎಂಕುಲು ಉಪ್ಪುನು. ನಡುಟು ಅಂಚಿ ಇಲ್ಲ್ ಓಲು ಇಜ್ಜಿ ಅಂಚ ಗಾಳಿ ಇಂಚಿ ಲಾಯ್ಕ್ ದರ್ತೊಂದುಂಡು. ಯಾನ್ ಬಯ್ಯದ vlog ಮಲ್ತೊಂದುಲ್ಲೆ. ಮಧ್ಯಾಹ್ನಡ್ ಮೂಲಂಗಿದ ಕೈಪು ಬೊಕ ತೆತ್ತಿಡ್ ಇಂಚಲ ವನಸ್ ಸುಧಾರ್ತುಂಡು. ಬಯ್ಯಡ್ ಸಂಡೇ ಪನ್ನಿ ಬೊಕ್ಕ ಸಂಡೇ ಸ್ಪೆಷಲ್ ಏನಾಂಡಲ ಮಲ್ಪೊಡಾಪುಂಡು. ಮೀನೆಂತ ಸರಿ ಕಟ್ಟಿಜ್ಜಿ ಬೊಕ್ಕ ಕೋರಿ ಕನದೆರ್ ಇನಿ ಇತ್ತೆ ಇತ್ತೆ ಪಸತ್ ಕೊರಿಯೆರ್. ಮೇರ್ ಒಂಜರೆ ಕಿಲ ಕೋರಿ ಕನೈದೆರ್. ಒಂಜರೆ ಕಿಲ ಕೋರಿಡ್ ಯಾನ್ ಒಂತೆ ಕೋರಿನ್ ಗೆತ್ತಿಯೊಂದುಲ್ಲೆ ದಾಯೆ ಪನ್ನಗ ಒಂತೆ ಕಬಾಬ್ ಮಲ್ಪರೆ ಮನದಾನಿ ಬೋಡಾಪುಂಡು ಪಂದ್. ಜೋಕುಲೆಗ್ ಕಬಾಬ್ ಪಂಡ ಇಷ್ಟ ಐಕ್ ಒಂಚೂರು ಒಂಜಿ 10 15 ಪೀಸ್ ಕಬಾಬ್ ಗೆತ್ತಿಯೆ. ಇತ್ತೆ ಯಾನ್ ಮಸಾಲ ಗೆಪ್ಪರೆಗ್ ಈ ಒಂಜಿ ಕೋರಿದ ಗಸಿ ಗಸಿ ಆವೊಡು ಎಂಕ್ ಐಕೋಸ್ಕರ ಯಾನ್ ಈ ಒಂಜಿ ಮಸಾಲೆಲೆನ್ ಮಾತ ಗೆತ್ತೊಂದುಲ್ಲೆ. ತಾರಾಯ್ದ ಎಣ್ಣೆ ಪಾಡೊಂಡೆ ಅಂಚನೆ ಒಂಜಿ ಚಮಚ ಸಾಸೆಮಿ, ಒಂಜಿ ರಡ್ಡ್ ಚಮಚ ಜೀರಿಗೆ, ಕಾಲ್ ಚಮಚದಾತ್ ಮೆಂತೆ, ಅಂಚನೆ ಐನೆರ್ದ್ ಆಜಿ ಚಮಚ ಆಯಿನಾತ್ ಯಾನ್ ಕೊತ್ತಂಬರಿನ್ ಪಾಡೊಂದು ಉಂದೆನ್ ಸ್ಲೋ ದೀದ್ ಪೊತ್ತೊಂದುಲ್ಲೆ. ಅಂಚನೆ ಉಂದು ಪೊತ್ಪುದಾಯಿ ಬೊಕ ಒಂಜಿ ರಡ್ಡ್ ಎಸಲ್ ಬೇವು ಸೊಪ್ಪುನು ಪಾಡೊಂದು ಉಂದೆನ್ ಒಂತೆ ಪೊತ್ಪೊನೊಡು. ಜಾಸ್ತಿ ಕಾಯೆರೆಲ ಬಲ್ಲಿ ನೆತ್ತ ಒಂಜಿ ಪರಿಮಳ ಬರ್ಪುಂಡು ಅಡೆ ಮುಟ ಕಾಯಂಡ ಯಾವುಂಡು. ಬೊಕ ಯಾನ್ ಉಂದೆನ್ ಒಂಜಿ ಬಾಜನಗ್ ಪಾಡೊಂದುಲ್ಲೆ ಉಂದೊಂಜಿ ಫ್ರೈ ಆಯಿ ಬೊಕ. ಅಂಚನೆ ಯಾನ್ ಮುಂಚಿಗ್ ಒಂಜಿ ಖಾರ ತೂದು ಯಾನ್ ಒಂಜಿ 20 ಮುಂಚಿದಾತ್ ಗೆತೊಂದೆ. ನಿಗಲೆಗ್ ಖಾರ ಉಂದೊಂಚೂರು ಮುಂಚಿ ಖಾರ ಜಾಸ್ತಿ ಇತ್ತುಂಡು 20 ಮುಂಚಿ ಗೆತೊಂದೆ ಯಾನ್ ಐಕೋಸ್ಕರ.
ಅಂಚನೆ ಉಂದೆನ್ಲ ಲಾಯ್ಕ್ ಕಾಯೊಂದುಲ್ಲೆ, ಎಣ್ಣೆ ಪಾಡಂದೆ ಕಾಯೊಂದುಲ್ಲೆ. ದಾಯೆ ಪನ್ನಗ ಐಟ್ ಎಣ್ಣೆ ಪಸೆ ಇತ್ತುಂಡು ಬಣಲೆಡ್. ಇತ್ತೆ ಪಲಾವ್ದ ಇರೆ ಅಂಚನೆ ಸ್ಟಾರ್ ಲವಂಗ ದಾಲ್ಚಿನ್ನಿ ಅಂಚನೆ ಗಸಗಸೆ ಬೊಕ ಬಡೆ ಸೋಪುದ ಮಾತ ಮಸಾಲೆಲೆನ್ ಮಾತ ಪಾಡೊಂಡೆ. ಇತ್ತೆ ಯಾನ್ ಈ ಒಂಜಿ ಕೋರ್ದ ಗಸಿಗ್ ಗೇದಿನಂಚಿನ ಮಸಾಲೆನ್ ಮಾತ ಮಿಕ್ಸಿ ಜಾರ್ಗ್ ಪಾಡೊಂದುಲ್ಲೆ. ಮಿಕ್ಸಿ ಜಾರ್ಗ್ 4 ಬೆಳ್ಳುಳ್ಳಿ ಅಂಚನೆ ಮಂಜಲ್ದ ಪೊಡಿ ಪಾಡ್ದ್ ಒರ ಸಣ್ಣ ಮಲ್ತ್ ಕನತೆ. ಅಂಚನೆ ಬೊಕ ಒಂತೆ ತಾರಾಯಿನ್ ಪಿರೆದ್ ಫ್ರೈ ಮಲ್ಪಂದಿನ ತಾರಾಯಿನ್ ಪಾಡೊಂಡೆ. ಉಂದೊಂಚೂರು ಇನಿತ ಸ್ಪೆಷಲ್ ತೂಕ ಎಂಚ ಆಪುಂಡು ಟೇಸ್ಟ್ ಪಂದ್. ಅಂಚನೆ ಬಣಲೆಡ್ ಎಣ್ಣೆ ಪಾಡೊಂಡು ಬೇವು ಸೊಪ್ಪು ಪಾಡೊಂಡೆ. ಅಂಚನೆ ನೀರುಳ್ಳಿ ಮೂರ್ದಿನಂಚಿನ ನೀರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಂದು ಲಾಯ್ಕ್ ಮಲ್ತ್ ಕಾಯವೊಂದುಲ್ಲೆ. ಅಂಚನೆ ನೆಕ್ಕ್ ರಡ್ಡ್ ಟೊಮೆಟೊ, ಟೊಮೆಟೊ ಮಾತೆರ್ಲ ಪಾಡುಜೆರ್ ಆಂಡ ಯಾನ್ ಪಾಡುವೆ ಫ್ರೈಕ್. ಟೊಮೆಟೊ ಅಂಚನೆ ಮಂಜಲ್ದ ಪೊಡಿ ಉಪ್ಪು ರುಚಿಗ್ ತಕ್ಕ ಪಾಡೊಂದು ನನೊರ ಫ್ರೈ ಮಲ್ತೊಂದು ಇತ್ತೆ ನೆಕ್ಕ್ ಯಾನ್ ಈ 1.5 ಕಿಲೋ ಕೋರಿಡ್ ಯಾನ್ ಒಂತೆ ಗೆತ್ತೀದ್ ಬೊಕದ ಕೋರಿಲೆನ್ ಪೂರ ನೆಕ್ಕ್ ಪಾಡೊಂದೆ. ಅಂಚನೆ ಈ ಕೋರಿನ್ ಬೇಯರೆ ದೀತೆ. ಕೋರಿ ಒಂತೆ ಬೇಯನಗ ಯಾನ್ ನೆಕ್ಕ್ ಒಂತೆ ಕಡೆ ದೀತಿನಂಚಿನ ಮಸಾಲೆಲೆನ್ ನೆಕ್ಕ್ ಪಾಡುವೆ. ಅರ್ಧ ಬೇಯನಗ ಉಂದೆನ್ ಪಾಡೊಡು. ಅದಗ ಈ ಒಂಜಿ ಮಸಾಲ ಕೋರಿದೊಟ್ಟು ಒಯ್ತೊಂದು ಒಂಜಿ ಬೇಯನಗ ಐತ ಒಂಜಿ ರುಚಿಯೇ ಬೇತೆನೆ ಆಪುಂಡು. ಯಾನ್ ಇತ್ತೆ ಬಣಲೆಡ್ದ್ ತಪಲೆಗ್ ಪಾಡೊಂದುಲ್ಲೆ. ದಾಯೆ ಪನ್ನಗ ತಪಲೆಡ್ದ್ ಒಂಚೂರು ಕೋರಿನ್ ಬೇಯ್ಪಂಡ ಲಾಯ್ಕ್ ಆವಿಂದ್. ಬಣಲೆಡ್ ಕಿರಿಕಿರಿ ಆಪುಂಡು ಎಂಕ್ ಬೊಕ ಮನದಾನಿ ಬೇಯ್ಪನಗ ಪೂರ. ಅಂಚ ತಪಲೆಡ್ ಬೇಯರೆ ದೀದ್ ಉಂದೊಂಚೂರು ಬೇಯ್ತಾನಗ ಉಂದು ಬೇಯ್ತಾಯಿ ಬೊಕ್ಕ ಯಾನ್ ಇತ್ತಿನ ಒರಿದಿನಂಚಿನ ಮಸಾಲೆಲೆನ್ ಮಾತ ನೆಕ್ಕ್ ಪಾಡೊಂಡೆ. ಈ ಒಂಜಿ ಮಸಾಲ ಪಾಡೊಂದು ನೆಕ್ಕ್ ಒಂತೆ ನೀರ್ಲ ಪಾಡೊಂದುಲ್ಲೆ. ದಾಯೆ ಪನ್ನಗ ಒಂಚೂರು ಡ್ರೈ ಆಪುಂಡು ಮನದಾನಿ ಕೊದ್ಯನ ಕುಡಲ ಗಸಿ ಆದ್ ಒರಿಯುಂಡು. ಐಕೋಸ್ಕರ ಒಂಚೂರು ನೀರು ಪಾಡ್ಂಡ ಕೊದ್ದಿ ಕೊದ್ದಿದ್ ಲಾಯ್ಕ್ ಆಪುಂಡು. ಬೊಕ ದೋಸೆ ಪೂರ ತಿನರೆಗ್ಲ ಲಾಯ್ಕ್ ಹದಕ್ ಬರ್ಪುಂಡು. ನೆಕ್ಕ್ ತಾರೆದ ಪೇರ್ ಪಾಂಡೆಂತೂ ಸಾರಿಂದೆ ಪನೊಲಿ. ದಾಯೆ ಪನ್ನಗ ಯಾನ್ ಕೋರಿದ ಗಸಿ ಮಲ್ಪರೆ ಪೋದು ಕೋರಿದ ಸಾರ್ದಲ್ಕನೆ ಆಂಡ್. ಎಂಚಲ ಒಂಜಿ ಇನಿತ ಒಂಜಿ ಕೋರಿದ ಕೈಪು ಇಂಚ ರೆಡಿ ಆಂಡ್. ತೂಯೆರತೆ ಯಾನ್ ಎನ್ನ ರೀತಿಡ್ ಯಾನ್ ಎಂಚ ಕೋರಿದ ಗಸಿ ಮಲ್ಪುವೆಂದ್. ಕಪ್ಪ ರೊಟ್ಟಿ ಮಲ್ದಿತ್ತೆ ಮನದಾನಿ ಕಾಂಡೆಗ್. ಈ ಒಂಜಿ ಕೋರಿದ ರಸಿದೊಟ್ಟುಗು ಕಪ್ಪ ರೊಟ್ಟಿ ಮಸ್ತ್ ಎಡ್ಡೆ ಲಾಯ್ಕ್ ಆಪುಂಡು. ಅಂಚನೆ ಎನ್ನ ಇನ್ನಿತ ವೀಡಿಯೋಲ ಇಡೆಗ್ ಎಂಡ್
ವಿಡಿಯೋ ಸಪೋರ್ಟ್ ಮಲ್ದಿನ ಮಾತೆರೆಗ್ಲ ಸೊಲ್ಮೆಲ್. ವಿಡಿಯೋ ತೂದು ಅಂಚನೆ ಪೋಚು ಲೈಕ್ ಕೊರ್ದು ಪೊಲೆ. Thank you for watching.